ಥು, ದಾರಿಲೇ ಕೈ ಕೊಡುತ್ತೆ ಯಾವಾಗ್ಲೂ, ಅದು ಈ ಕಾಡಲ್ಲಿ.
ಅಕ್ಕಾರ, ಏನಾಯ್ತು ಇಲ್ಲಿ ನಿಂತಿರಲ್ಲ?
ಅಣ್ಣ, ನನ್ನ ಸ್ಕೂಟಿ ಕೆಟ್ಟೋಗ್ಬಿಟ್ಟಿದೆ, ಅದು ಏನಾಗಿದೆ ಅಂತ ನನಗೆ ಗೊತ್ತಾಗ್ತಿಲ್ಲ.
ನಮ್ಮ ಹುಡುಗಂದ ಒಂದು ಗ್ಯಾರೇಜ್ ಆಯ್ತು, ಇಲ್ಲಿ ಹೊಕ್ಕಿರಿ, ಒಂದು ಫೋನ್ ಹೇಳ್ತಾನೆ.
ಹೋಗಂಗಿಲ್ರಿ, ನಂಬರ್ ಕೊಟ್ಬಿಡ್ರಿ ಅವ್ರದ್ದು. ಹೇಳ್ರಿ.
966 40.
ಹಾ ರೀ. ಹಾ ರೀ, ಸರಿ ರೀ, thanks ಅಣ್ಣ.
ಆಯ್ತು. ರೊಕ್ಕ ತೋರಿ.
ಹಲೋ.
ಹಲೋ.
ಇವರೇ, ಇಲ್ಲಿ ರಸ್ತೆ ಮಧ್ಯದಲ್ಲಿ ನನ್ನ ಸ್ಕೂಟಿ ಕೆಟ್ಟೋಗಿದೆ, ಸ್ವಲ್ಪ ಬೇಗ ಬರ್ತೀರಾ?
ಹಾಂ, ಬರ್ತೇನೆ ಮೇಡಮ್. ಎಲ್ಲಿ?
ಹಾ, ಅದೇನೇ ಪೇಮೆಂಟ್ ಇದ್ರು ಮಾಡ್ತೀನಿ, ಬನ್ನಿ ಅಲ್ಲ.
ಮೇಡಮ್, ಎಲ್ಲಿಗೆ ಬರ್ಬೇಕಂದೆ?
ಹಾ, Hubli ರೋಡ್ ನೋಡ್ರಿ.
ಓಕೆ.
ಹಾ, thank you, thank you. ಎಷ್ಟೊತ್ತಾದ್ರೂ ಬರ್ತಿಲ್ಲ ಈ ಮನುಷ್ಯ. ಹಲೋ.
ಹಾಂ ಮೇಡಮ್, ಬರ್ತಾ ಇದ್ದೀನಿ, ಬರ್ತಾ ಇದ್ದೀನಿ ಮೇಡಮ್.
ಸರ್, ನಾನು 10-15 ನಿಮಿಷದಿಂದ ವೇಟ್ ಮಾಡ್ತಾ ಇದ್ದೀನಿ, ನೀವು ಅವಾಗ್ಲೇ ಬರ್ತೀನಿ ಅಂತ ಹೇಳಿದ್ರಿ.
ಅದೇ ರಸ್ತೆಯಲ್ಲಿ ಇದ್ದೀನಿ ಮೇಡಮ್, ಬಂದೆ.
ಅಲ್ಲ, ಈ ಕಾಡಿನ ರಸ್ತೆದಲ್ಲಿ ಒಬ್ಳೇ ನಿಂತ್ಕೊಂಡಿದ್ದೀನಿ ನಾನು, ಈ ರಸ್ತೆದಲ್ಲಿ ಯಾರು ಕೂಡ ಇಲ್ಲ.
ಮೇಡಮ್, ವಾಕ್ ಮಾಡ್ತಾ ಬರ್ತಾ ಇದ್ದೀನಿ ಮೇಡಮ್.
ಸ್ವಲ್ಪ ಬೇಗ ಬನ್ನಿ.
ಮೇಡಮ್, ಸ್ವಲ್ಪ ಲೊಕೇಶನ್ ಶೇರ್ ಮಾಡಿ ಮೇಡಮ್.
ಹಾ, ಲೊಕೇಶನ್ ಶೇರ್ ಮಾಡ್ತೇನೆ. Thank you. Location ಆವಾಗ್ಲೇ ಕೇಳಿದ್ರೆ ಆಗ್ತಿರ್ಲಿಲ್ವಾ ಈ ಅಪ್ಪನಿಗೆ? ಸರ್, ನೀವು ಮೆಕ್ಯಾನಿಕಲ್?
ಹಾಂ, ಹೌದು ಮೇಡಮ್.
ನನ್ನ ಸ್ಕೂಟಿ ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ, ಸ್ವಲ್ಪ ಚೆಕ್ ಮಾಡಿ ಅಲ್ಲ.
ಓಕೆ ಮೇಡಮ್. ಏನು ಮೇಡಮ್, ಬಂದಾಯ್ತಾ ಗಾಡಿ?
ಹಾ, ಸಡನ್ ಆಗಿ ಬಂದಾಯ್ತು.
Okay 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 madam. Petrol ಹಾಕಿದ್ದೀರಲ್ಲ madam?
ಒಂದ್ ಹಾಕಿದ್ದೀನಿ.
ಹಾಕಿದ್ದೀರಲ್ಲ?
ಹಾ.
ಓಕೆ.
ಮೂವ್ ಆಗ್ತಿಲ್ಲ, ಸ್ಟಾರ್ಟ್ ಆಗಿ ಸ್ಟಾಪ್ ಆಗುತ್ತೆ, ಮೂವ್ ಆಗ್ತಿಲ್ಲ, ಮುಂದೆ ಹೋಗ್ತಿಲ್ಲ.
Okay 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 madam. ಇದಕ್ಕಿಂತ ಮುಂಚೆ ಏನಾದರೂ ಗಾಡಿ ಪ್ರಾಬ್ಲಮ್ ಆಗಿತ್ತಾ ಮೇಡಮ್?
ಇಲ್ಲ ಸರ್, ಇದೇ ಫಸ್ಟ್.
ಹೌದಾ? ಯಾವ ಮಾಡಲ್ ಮೇಡಮ್ ಗಾಡಿ ಇದು?
ಹೊಸದೇ sir.
Okay okay okay.
Sir, ನೀವು ಬಂದಿದ್ದೇ ಲೇಟು. ನೀವು ಮೆಕ್ಯಾನಿಕಲ್ ಆದ್ರೂ ಹೌದು ಅಲ್ಲೋ ಅದಾದ್ರೂ ಹೇಳ್ರಿ.
ಹಾಂ ಮೇಡಮ್, ಮೇಡಮ್, ನಾನು ಮೆಕ್ಯಾನಿಕ್ ಮೇಡಮ್, ಸ್ವಲ್ಪ ಟೈಮ್ ಕೊಡಿ ಮೇಡಮ್. ನಿಮಗೆ ನೀವೇನು ಮೇಡಮ್ ಈ ಥರ ಮಾತಾಡ್ತಾ ಇದ್ದೀರಾ?
ತುಂಬಾ ಕೆಲ್ಸ ಇದೆ ರೀ ನಂದು.
ಇರಿ ಮೇಡಮ್, ಇರಿ ಮೇಡಮ್, ಗಾಡಿ ಸ್ಟಾರ್ಟ್ ಆಗ್ತಾ ಇದೆ, ಆದ್ರೆ ಪ್ರಾಬ್ಲಮ್ ಇದೆ.
ಸರಿ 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 ಸರಿ, ಮಾಡ್ಕೊಡಿ ಬೇಗ.
ಇರಿ ಮೇಡಮ್, ಗಾಡಿಯಲ್ಲಿ ಏನಾದ್ರು ನೀರು ಹೋಗಿರ್ಬೋದು, ಚೆಕ್ ಮಾಡ್ತೀನಿ ಮೇಡಮ್ ನಾನು.
ಚೆಕ್ ಮಾಡಿ.
ನಿಮ್ಮೂರು ಮೇಡಮ್?
ನಮ್ಮೂರ?
ಹಾ ಮೇಡಮ್.
ಧಾರವಾಡ.
ಹೆಸರು ಮೇಡಮ್ ನಿಮ್ದು?
ಅದ್ ಯಾಕ್ರಿ ಬೇಕು ನಿಮ್ಗೆ? ಕೆಲ್ಸ ಮಾಡ್ರಿ.
ಕೇಳ್ತಾ ಇದೀನಿ ಮೇಡಮ್, ನೀವು ಕೇಳಿದ್ರೆ ನೀವು ಹೆಂಗೆ ಮಾಡ್ತೀರಿ ಮೇಡಮ್ ನೀವು?
ಕೇಳ್ದವ್ರಿಗೆಲ್ಲ ಹೆಸರು ಅಡ್ರೆಸ್ ಹೇಳಕ್ ಆಗಲ್ಲ.
ಏನ್ ಮೇಡಮ್ ನೀವು ಮಾತಾಡಿದ್ರೆ ಮೈ ಮೇಲೆ ಬಂದಂಗ್ ಮಾಡ್ತೀರಲ್ಲ ಮೇಡಮ್. ಯಾವ ಊರು ಅಂತ ಕೇಳಿದ್ರೆ ಧಾರವಾಡ ಅಂತೀರಾ, ಈ ತರ ಮಾಡಿದ್ರೆ ಹೆಂಗ್ ಮೇಡಮ್ ನೀವು?
ನೀವು ಫಸ್ಟ್ ನನ್ ಗಾಡಿ ರಿಪೇರಿ ಮಾಡ್ಕೊಡ್ರಿ ಸಾಕು.
ಮಾಡ್ತೀನಿ ರೀ ಮೇಡಮ್, ನೀವು ಅದಕ್ಕೋಸ್ಕರ ಬಂದಿದ್ದೀನಿ ಮೇಡಮ್.
ಹೋಗ್ಲಿ, ಏನಾಗಿದೆ ಈಗ ಗಾಡಿಗೆ?
ಮೇಡಮ್ ಇದು ಗಾಡಿ ನೀರು ಹೋಗಿದೆ, ಮಳೆಗಾಲ ಅಲ್ಲ, ಅದಕ್ಕೆ ಸ್ಟಾರ್ಟ್ ಆಗ್ತಿಲ್ಲ. ಸ್ವಲ್ಪ ಹೀಟ್ ಆಗ್ಬೇಕು ಗಾಡಿ, ಅವಾಗ ನಿಮ್ಗೆ ಸ್ಟಾರ್ಟ್ ಆಗುತ್ತೆ ಮೇಡಮ್. ಪೆಟ್ರೋಲ್ ಐತಾ ಮೇಡಮ್ ಗಾಡಿಲಿ?
ರೀ, ನೀವ್ ನಿಜವಾಗ್ಲೂ ಮೆಕ್ಯಾನಿಕಲ್ ಏನ್ರಿ?
ಮೇಡಮ್ ಮೆಕ್ಯಾನಿಕ್ ಮೇಡಮ್ ನಾನು.
ನನಗೆ ಯಾಕೋ ಡೌಟ್ ಬರ್ತಿದೆ.
ಯಾಕೆ ಮೇಡಮ್ ಡೌಟು?
ಅಷ್ಟೊತ್ತಿಂದ ಟ್ರೈ ಮಾಡ್ತಿದ್ರಿ, ಗಾಡಿ ಮೂವ್ನೇ ಆಗ್ತಿಲ್ಲ ಅಲ್ಲ.
ಇರಿ ಮೇಡಮ್, ಇರಿ ಮೇಡಮ್, ಗೊತ್ತಾಗುತ್ತೆ ನೀವು ಪೆಟ್ರೋಲ್ ಹಾಕ್ಸಿದ್ದೀರಾ ಇಲ್ಲ ಅಂತ ನಂಗೆ ಗೊತ್ತಾಗುತ್ತೆ. ಹಾ, ಪೆಟ್ರೋಲ್ ಫುಲ್ ಟ್ಯಾಂಕ್ ಇದೆ ಮೇಡಮ್. ಯಾಕೆ ಸ್ಟಾರ್ಟ್ ಆಗ್ತಾ ಇಲ್ಲ ಮೇಡಮ್? ಸ್ವಲ್ಪ ಫೋನ್ ಕೊಡ್ತೀರಾ? ಒಂದು ಕಾಲ್ ಮಾಡ್ತೀನಿ. ಹಲೋ ಗಣಿ ಬಾಯ್, ಗಾಡಿ ಸ್ಟಾರ್ಟ್ ಆಗ್ತಿಲ್ಲ ಬಾಯ್, ಎಷ್ಟು ಕಿಕ್ ಹೊಡೆದ್ರು ಸ್ಟಾರ್ಟ್ ಆಗ್ತಾ ಇಲ್ಲ. ಪೆಟ್ರೋಲ್ ಇದೆ? ಹಾ ಹಾ, ಪ್ಲಗ್ಗು ಚೆಕ್ ಮಾಡಿದೆ ಬಾಯ್, ಅದು ಕರೆಕ್ಟ್ ಆಗಿದೆ. ಕ್ಲೀನ್ ಮಾಡಾಕಿದ್ದೀನಿ.
ಮೆಕ್ಯಾನಿಕಲ್ ಹೌದಲ್ಲ, ನನಗೆ ಡೌಟ್ ಬರತೈತಿ.
ಹಾ ಓಕೆ ಬಾಯ್, ಓಕೆ. ಹಾ ನೋಡ್ತಾ ಇದ್ದೀನಿ ಬಾಯ್, ಆಯ್ತು. ಹಾ ಸ್ಟಾರ್ಟ್ ಮಾಡ್ತೀನಿ ಬಾಯ್.
ಏನಂತ್ರಿ, ಅವರು ಬಂದ್ ರಿಪೇರಿ ಮಾಡ್ತಾರಂತ?
ಇಲ್ಲ ಮೇಡಮ್, ನಾನು ಮಾಡ್ತೀನಿ ಮೇಡಮ್. ಇದು ಸ್ವಲ್ಪ ಒಂದೇ ನಿಮಿಷ ಇರಿ ಮೇಡಮ್, ಏನಂತ ಹೇಳ್ಬಿಡ್ತೀನಿ.
ಒಂದ್ ನಿಮಿಷ ಅಂದು 1 ಅವರ್ ನಿಲ್ಸಿದಿರಿ ನನ್ನ.
ಇರಿ ಮೇಡಮ್, ಇರಿ ಮೇಡಮ್, ಒಂದ್ ನಿಮಿಷ ಇರಿ ಮೇಡಮ್. ನಿಮ್ ಬರೀ ಕಿರಿಕಿನೇ ಆಯ್ತು ಮೇಡಮ್, ಕೆಲಸ ಮಾಡಕ್ ಕೊಡ್ರಿ ಮೇಡಮ್.
ನೀವ್ ಕೆಲ್ಸ ಮಾಡ್ತಿಲ್ಲ ರೀ, ನನಗ್ ಟೆನ್ಷನ್ ಕೊಡ್ತಿದ್ದೀರಿ.
ತಡ್ರಿ ಮೇಡಮ್, ನಾನ್ ಬೇರೆ ಸಾಮಾನ್ ತಂದಿಲ್ಲ ಏನಿಲ್ಲ, ಸುಮ್ಮನೆ ಹಂಗೆ ಬಂದಿದ್ದೀನಿ, ಏನೋ ಸ್ಟಾರ್ಟ್ ಆಗುತ್ತೆ ಅಂತ. ಇವ್ರು ನೋಡಿದ್ರೆ ಸಿಕ್ಕಾಪಟ್ಟೆ ತಲೆ ತಿಂತವ್ರೆ. ಏನೋ ದೇವ್ರ ದಯಕ್ಕೆ ಚಾಲೋದ್ರೆ ಚೆನ್ನಾಗಿರುತ್ತೆ. ಏನಾದ್ರು ಹೇಳೋಣ, ದೇವ್ರ ದಯಕ್ಕೆ ಚಲೋ ಆಗುತ್ತೆ, ಅಮೌಂಟ್ ಹೇಳ್ಬಿಡೋಣ ಮೇಡಮ್.
ಹಾ ಹಾ,
ಗಾಡಿ ಸ್ಟಾರ್ಟ್ ಆಗುತ್ತೆ ಮೇಡಮ್, 1000 ಆಗುತ್ತೆ ನೋಡಿ ಮೇಡಮ್ ಸ್ಟಾರ್ಟ್ ಮಾಡ್ಬೇಕು ಕೊಟ್ರೆ ನಿಮ್ಗೆ.
ಅಲ್ಲ ಏನಾಗಿದೆ ಅಂತಾನೆ ಹೇಳಿಲ್ಲ. 1000 ಆಗುತ್ತಂದ್ರೆ ಹೆಂಗ್ರಿ ಇದು?
ಮೇಡಮ್ ಅಲ್ಲಿ ಒಂದು ಇದು ಇತ್ತ ಥ್ರೆಡ್ ಔಟ್, ಆ ಥ್ರೆಡ್ ಔಟ್ ಹಾಕಿದ್ದೀನಿ ನಾನು ಇವಾಗ.
ಏನು ತಂದಿಲ್ಲ, ನೀವು ಬರಿಗೈಲೇ ಬಂದಿದ್ರಿ, ನಾನೇ ನೋಡಿದೀನಿ. ಅವಾಗಿಂದ ಸುತ್ತೊಡ್ದು ಚೆಕ್ ಮಾಡ್ತಾ ಇದ್ರಿ, ಥ್ರೆಡ್ ಹಾಕಿದೀನಿ ಅಂತ ಅದ್ ಹೆಂಗ್ರಿ ಹೇಳ್ತೀರಾ?
ಮೇಡಮ್ ನಿಮ್ಗೆ ಸ್ಟಾರ್ಟ್ ಮಾಡ್ಬೇಕಾ ಬೇಡವಾ ಇವಾಗ ಅದು ಹೇಳಿ, ಇಲ್ಲ ಅಂದ್ರೆ ಹೇಳಿ, ಸುಮ್ಮನೆ ಹೋಗ್ಬಿಡ್ತೀನಿ ಮೇಡಮ್ ನಾನು.
ಅಯ್ಯೋ ಅಯ್ಯೋ ಅಯ್ಯೋ, ಬೇಡ ಬೇಡ, ಸಿಕ್ಕಿರೋದೇ ನೀವ್ ಒಬ್ರು ರೀ ಈ ರೋಡಲ್ಲಿ.
ನೋಡಿ ಮೇಡಮ್
ಸ್ಟಾರ್ಟ್ ಮಾಡ್ಕೊಡಿ,
ಅದೇ ಹೇಳಿ. ಮತ್ತೆ ಕಾಡ್ ಬೇರೆ ಇದೆ ಇಲ್ಲಿ, ಸಿಂಹ ಬರುತ್ತೆ, ಹುಲಿ ಬರುತ್ತೆ, ಏನ್ ಬರುತ್ತೆ ಗೊತ್ತಿಲ್ಲ, ಹಾವು ಬೇರೆ ಸಿಕ್ಕಾಪಟ್ಟಿದೆ ಮೇಡಮ್ ಇಲ್ಲಿ.
ಸ್ಟಾರ್ಟ್ ಮಾಡ್ಕೊಡಿ, ಪೇಮೆಂಟ್ ತಾನೇ ಮಾಡ್ತೀನಿ.
ಆಯ್ತು, ನಾವು ಸುಮ್ಮನೆ ಹೋಗಿದ್ರೆ ಚೆನ್ನಾಗಿರ್ತಿತ್ತು. ನಾವು ಬೇರೆ ಅರ್ಧಂಬರ್ಧ ಕೆಲಸ ಕಲ್ತ್ಬಿಟ್ವಿ. ಬೇರೆ ಸ್ವಲ್ಪ ಹೀಟ್ ಮಾಡ್ಬಿಡೋಣ ಗಾಡಿ, ಸ್ಟಾರ್ಟ್ ಮಾಡಿ.
ಇವರು ಅಗ್ಲಿಂದ ಬಂದಿಟ್ಟಿದ್ದಾರೆ ಚಾಯ್. ಸ್ಟಾರ್ಟಿಂಗ್ ಬಂದು ಜಯ ಆಂಜನೇಯ ಜಯ ಆಂಜನೇಯ, ಚಲೋ ಹೋಗ್ಬೇಕಪ್ಪ. ಓ ಚಲೋ ಚಲೋ ಐತ್.
ಮೂವ್ ಮಾಡ್ರಿ ನೋಡೋಣ. ಹಲೋ ಹಲೋ ಹಲೋ, ಸ್ಕೂಟಿ ನಂದು ತಗೊಂಡೋಗಿರ ಮತ್ತೆ?
ಇಲ್ಲ ಮೇಡಮ್, ನೀವು ಮೂವ್ ಮಾಡಂದ್ರಿ ನಾ ಮೂವ್ ಮಾಡ್ತಾ ಇದ್ದೆ. ಅದಕ್ಕೆ ಏನ್ ಮೇಡಮ್ ನೀವು ಇಷ್ಟು ಕೋಪ ಇರ್ಬಾರ್ದು ಬಿಡಿ ನಿಮ್ಗೆ.
ಒಂದ್ ಸ್ವಲ್ಪ ಟೆನ್ಷನ್ ಅಲ್ಲಿ ಇರ್ತೀನಿ ಹಂಗೆ.
ಮೇಡಮ್ ಪೇ ಮಾಡಿ ಮೇಡಮ್, ನನ್ನ ನಂಬರ್ ಹೇಳ್ತೀನಿ.
ಸ್ಕ್ಯಾನರ್ ಕೊಡ್ರಿ.
ಮೇಡಮ್ ಮೊಬೈಲ್ ಇಲ್ಲ ಮೇಡಮ್, ಸಾರಿ. ನಂಬರ್ ತೊಗೊಂಬಿಡಿ ಮೇಡಮ್.
ನೀವೇ ಹಾಕೊಡ್ರಿ ನಂಬರ್ನ.
ಮೇಡಮ್ ನಿಮ್ಮ ನಂಬರ್ ತಗೋಬೋದಾ? ನನ್ನ ನಂಬರ್ ಮಿಸ್ ಕಾಲ್ ಕೊಡಲ್ಲ ಮೇಡಮ್.
ಯೋ, ಏನ್ ಕೆಲ್ಸಕ್ ಬಂದಿದ್ಯಾ ಅದಷ್ಟ್ ಮಾಡು. ಹುಡ್ಗಿರ್ನ ಕಂಡ ತಕ್ಷಣ ನಂಬರ್ ಕೇಳೋದು, ಅಡ್ರೆಸ್ ಕೇಳೋದು, ಹೆಸರು ಕೇಳೋದು ಇದೇ ಕೆಲ್ಸನಾ?
ಸಾರಿ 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 ಮೇಡಮ್, ಕೇಳಿದ್ರೆ ತೊಗೊಳ್ಳಿ ಮೇಡಮ್. ಏನು ಹುಡುಗರು ಇರ್ತೀವಿ, ಕೇಳ್ತೀವಿ ನೀವು.
ಹುಡುಗರು ಇರ್ತೀರಾ ಅಂತ ಗೊತ್ತು, ಅದಕ್ಕೆ ಅಪ್ಪ ಅಮ್ಮ ಮನೇಲಿ ಮೊದ್ಲೇ ಹೇಳ್ ಕಳ್ಸಿರ್ತಾರ, ದಾರಿಲಿ ಯಾರು ನಂಬಬೇಡ ಅಂತ. ಪೇ ಮಾಡಿದೀನಿ ನೋಡಿ.
Okay madam, thank you madam. Madam ಏನಾದರೂ ಸಮಸ್ಯೆ ಇದ್ರೆ ನಾನು ಕಾಲ್ ಮಾಡಿ ಮೇಡಮ್. ನಂಬರ್ ಇದೆಯಲ್ಲ, ನಂಬರ್ ಸೇವ್ ಮಾಡ್ಕೊಂಬಿಡಿ ಅದಕ್ಕೂ ಒಂದ್ಸಲಿ.
ನಿಮಗ್ ಕಾಲ್ ಮಾಡಿ ನನ್ ಸಮಸ್ಯೆನ ನಾನು ನಿಮ್ ಹತ್ರ ಹೇಳ್ಬೇಕು, ಸಾಧ್ಯನೇ ಇಲ್ಲ. 5 ನಿಮಿಷಕ್ಕಾಗೋ ಕೆಲ್ಸನ 2 ಅವರ್ ಮಾಡಿದಿರಿ, ಮತ್ತೇನಕ್ರೆ ಹೇಳ್ಬೇಕು ನಿಮ್ಗ?
ಅಕಸ್ಮಾತ್ ಇಲ್ಲ ಮೇಡಮ್, ಅಕಸ್ಮಾತ್ ನೀವು ಇಲ್ಲೇ ಸ್ವಲ್ಪ ಮುಂದೋಗಿ ಗಾಡಿ ಬಂದಾದ್ರೆ ರಿಟರ್ನ್ ನನಗೆ ಒದ್ರಿದ್ರೆ ನಾನು ನೋಡ್ಬೇಕಾ ಬೇಡವಾ?
ಹೌದಲ್ಲ, ಅದು ಬೇರೆ. ಹಾ, ನಂಗ್ ನಿಮ್ ಹೆಸರು?
ಚಂದ್ರು ಅಂತ
ಚಂದ್ರು ಕರಿತೀನಿ.
ಕರಿತೀರಲ್ಲ. ಇವಾಗ ಏನಾದ್ರು ಬಂದಾದ್ರೆ ಮತ್ತೆ ಕರೀರಿ ನನ್ಗೆ, ಮತ್ ಬರ್ತೀನಿ ಮೇಡಮ್ ನಾನು.
ನೀವ್ ಹೇಳೋ ಮಾತ್ ನೋಡಿದ್ರೆ ಮುಂದೆ 2 ಹೆಜ್ಜೆ ಹೋದ ತಕ್ಷಣ ಬಂದಾಗುತ್ತೆ ಅನ್ನೋ ಲೆಕ್ಕ ಕೇಳ್ತಿದ್ರಲ್ರಿ.
ಅಕಸ್ಮಾತ್ ಆಗಿ ಮೇಡಮ್, ಅಕಸ್ಮಾತ್ ಆಗಿ ಬಂದಾದ್ರೆ ಏನ್ ಮಾಡಕ್ಕಾಗಲ್ಲ
ನಂಗ್ ತುಂಬಾ ಕೆಲ್ಸ ಐತಿ, ಅಪಶಕನ ನುಡಿಬೇಡ, ಸುಮ್ನಿದ್ಬಿಡ್ರಿ.
ನೋಡಿ ಮೇಡಮ್, ನಿಮ್ ಇಷ್ಟ. ಕರೆದ್ರು ನಾನು ಕೇಳಲ್ಲ ನೋಡಿ, ಹುಷಾರು. ಪ್ರೀತಿಯಿಂದ ಕರೆದ್ರೆ ಅದೇ ನಂಬರ್ ಮೇಡಮ್.
ಅದೇ ನಂಬರ್ ಅಲ್ವಾ? ಕಾಲ್ ಮಾಡಿ.
ಪ್ರೀತಿಯಿಂದ ಕರೆದ್ರೆ ಬಂದ್ ನೋಡ್ತೀನಿ ಮೇಡಮ್.
ಹಾ, ಪ್ರೀತಿ ಬೇರೆ ಕೇಳು ಯಪ್ಪನಿಗೆ.
ಹಾ ವಾ, ಬಂದಾಗ್ಬೇಕಪ್ಪ, ಬಂದಾಗ್ಬೇಕು ಬಂದಾಗ್ಬೇಕು ಬಂದಾಗ್ಬೇಕು. ಆಯ್ತಾ?
ರೀ ಚಂದ್ರ ಅವ್ರೇ,
ಓ ಮೇಡಮ್
ಅಯ್ಯೋ, ಈ ಅಪ್ಪನಿಂದ ಹೆಂಗಪ್ಪ ತಪ್ಪಿಸ್ಕೊಳ್ಳೋದು?
ಹೇಳಿ ಮೇಡಮ್.
ಸ್ಕೂಟಿ
ನಾ ಹೇಳ್ದೆ ತಾನೆ ಬಂದಾಗತ್ತೆ ಅಂತ, ಅದಕ್ಕೆ ಹೇಳೋದು ಸ್ವಲ್ಪ ನೀವು ವೇಟ್ ಮಾಡ್ಬೇಕು ಅಂತ.
ತಗೊಳ್ರಿ.
ಅದಕ್ಕೆ ಹೀಟ್ ಮಾಡ್ಬೇಕು ಮೇಡಮ್, ಒಂದ್ 2 ನಿಮಿಷ ಇರ್ಬೇಕು. ನಂಬರ್ ಇಲ್ಲ ಇಲ್ಲ ಮೇಡಮ್, ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ರೆ ಏನಾಗುತ್ತೆ ಹೇಳಿ?
ಇವಾಗ ಮತ್ತೆ 1000 ಪೇ ಮಾಡ್ಬೇಕಾ ನಾನು?
ಸ್ವಲ್ಪ ಹೀಟ್ ಮಾಡ್ಬೇಕು, ನಿಮ್ಮ ಹತ್ರ ಟೈಮ್ ಇಲ್ಲ, ಪೇಷನ್ಸ್ ಇಲ್ಲ.
ಸರಿ ಸರಿ ಸರಿ.
ಇಲ್ಲಿಂದ ಇಲ್ಲಿಂದ ಬರ್ತೀರಪ್ಪ ನೀವು, ಸ್ವಲ್ಪ ಮಾತಾಡಿದ್ರೆ ಮೈ ಮೇಲೆ ಏನೇನೋ ಅನ್ಕೋತೀರ. ಎಲ್ಲಾರು ನಮ್ಮಂಗೆ ಸಿಗಲ್ಲ ಮೇಡಮ್ ನಿಮ್ಗೆ. ಸ್ವಲ್ಪ ಈ ತರ ಇಂಜಿನ್ ಹೀಟ್ ಮಾಡಿದ್ರೆ ಗಾಡಿ ಸ್ಟಾರ್ಟ್ ಆಗುತ್ತೆ ಮೇಡಮ್.
ಎಷ್ಟಯ್ಯ ಮಾತಾಡ್ತೀಯ? ಮಾತಾಡೋದ್ ಬಿಟ್ಟು ಕೆಲ್ಸ ಮಾಡು.
ಮೇಡಮ್ ನಾನು ಕೆಲಸ ಮಾಡ್ತಾ ಇದ್ದೀನಿ ಮೇಡಮ್, ನಿಮಗೋಸ್ಕರ ಬಂದಿರೋದು, ತುಂಬಾ ದೂರಿಂದ ಬಂದಿದ್ದೀನಿ ಮೇಡಮ್ ನಾನು.
Okay, thank you.
ಎಷ್ಟು ಮೇಡಮ್ ಅವರು ಧಾರವಾಡದವ್ರು ತುಂಬಾ ಗರಮಪ್ಪ. ಇವಾಗ ಸ್ವಲ್ಪ ಬಿಡೋಣ.
ಮತ್ತೆ ಮೇಡಮ್?
ಏನಿಲ್ಲ.
ಈ ತರ ಸ್ಮೈಲ್ ಕೊಟ್ರೆ ಯಾವನ್ ಬೇಕಾದ್ರೂ ಬಿದ್ದೋಗ್ಬಿಡ್ತಾನೆ. ಮೇಡಮ್, ಎಲ್ಲಿ ಮನೆಯಲ್ಲಿ ಮೇಡಮ್?
ಅಯ್ಯೋ, Hubli, ನಿಮ್ಮನ್ಸ್ ಹಾಸ್ಪಿಟಲ್ ಬಾಜು.
ಮೇಡಮ್ ಅವ್ರು ಸುಮ್ಮನೆ ಇದಾಗ್ತದ್ರೆ ಬ್ಯಾಕ್ ಯಾಕೆ ಬೇಕು ಬಿಡಿ ಸುಮ್ಮನೆ. ಮೇಡಮ್, ಆಯ್ತು ನೋಡಿ ಮೇಡಮ್. ಮೇಡಮ್, ಇವಾಗ ಹೋಗ್ಬೋದು ನೀವು, 2 ನಿಮಿಷ ಮೇಡಮ್.
ರೀ, ಒಂದ್ ಕೆಲ್ಸ ಮಾಡ್ರಿ, ನೀವೇ ಡ್ರಾಪ್ ಮಾಡ್ಬಿಡ್ರಿ ನನ್ನ.
ಬೇಡ ಮೇಡಮ್, ಸ್ವಲ್ಪ ಹೀಟ್ ಆದ್ರೆ ಕರೆಕ್ಟ್ ಆಗುತ್ತೆ. ನನಗೂ ಬೇಜಾನ್ ಕೆಲಸ ಇದೆ ಮೇಡಮ್, ಅದಕ್ಕೆ. ಸ್ವಲ್ಪ ಸ್ವಲ್ಪ
ಅಲ್ಲ, ಎಕ್ಸ್ಟ್ರಾ ಪೇ ಮಾಡ್ತೀನಿ ರೀ, ಅಲ್ಲಿವರೆಗೂ ಡ್ರಾಪ್ ಮಾಡ್ಬಿಡ್ರಿ.
ಮೇಡಮ್, ಡ್ರಾಪ್ ಬೇಡ ಮೇಡಮ್, ನನ್ನ ಕೆಲಸ ಇದೆ. ಮತ್ತೆ ಡ್ರಾಪ್ ಮಾಡಿದ್ರೆ ಅಲ್ಲೇ ನಮ್ಮ ಏರಿಯಾ ಬೇರೆ ಇದೆ, ಜನ ಏನೇನೋ ತಿಳ್ಕೊಂಡ್ಬಿಡ್ತಾರೆ.
ಸರಿ, ಇವಾಗೇನ್ ಸ್ಟಾಪ್ ಆಗಲ್ಲಲ್ಲ ಮಧ್ಯ ದಾರಿಲಿ?
ಏನು ಸ್ಟಾಪ್ ಆಗಲ್ಲ ಮೇಡಮ್. ನನ್ನ ನಂಬರ್ ಸೇವ್ ಮಾಡ್ಕೊಳ್ಳಿ ಮೇಡಮ್, ನಾನು ಅವಾಗ ಅವಾಗ ಮೆಸೇಜ್ ಮಾಡ್ತಿರ್ತೀನಿ, ನೋಡ್ತೀರಿ. ಅಲ್ಲ, ಹಂಗೆ ಹಾಯ್ ಬಾಯ್ ಅಂತ ಮಾಡ್ಬೋತಾನೆ?
ಇಲ್ಲ, ಮಾಡ್ಬೇಡಿ.
ನೋಡಿ ಮೇಡಮ್, ಮತ್ತೇನಾದ್ರು ಬಂದಾದ್ರೆ ಮಾಡ್ತೀರಂತ.
ಯೋ, ಯಾಕಯ್ಯ ತಲೆ ತಿಂತೀಯಾ?
Madam, thank you madam, bye. See madam. ಶಾಂತ ಇದ್ದೀರಾ ಮೇಡಮ್? ದುಡ್ಲಾ ಮೇಡಮ್? ದುಡ್ತೀನಿ ಮೇಡಮ್.
ಹೋಗ್ರಿ ಸಾಕು.
ಓಕೆ ಮೇಡಮ್, ಮೇಡಮ್ ಅವರು. Madam, bye madam, thank you. ಇಂಥ ಹುಡುಗಿ ಸಿಗ್ಬೇಕಂದ್ರೆ ನಾವು ಪುಣ್ಯ ಮಾಡಿರ್ಬೇಕು.
ದೇವ್ರೇ,
ಮತ್ತೆ ಬಂದಾಯ್ತಾ ಮೇಡಮ್? ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಆಗುತ್ತೆ, ಹೋಗ್ಬಿಡಿ, ಬಾಯ್.
ಎಂತನ್ ಕೈಯಲ್ಲಿ ಸಿಕ್ಸಿದಪ್ಪ ಬೆಳಗ್ಗೆ ಬೆಳಗ್ಗೆನೆ. ಇನ್ನ ಹೋಗೋ ಕೆಲ್ಸಗಳೆಲ್ಲ ಆಗ್ತಾವೋ ಇಲ್ವೋ. ಫಸ್ಟ್ನೇ ವ್ಯಕ್ತಿನೇ ಹಿಂಗೆ, ಇನ್ ಮುಂದೆ ಹೆಂಗೋ ನನ್ನ ಕರ್ಮ.
ಇಂಥ ಹುಡುಗಿ ಸಿಗ್ಬೇಕಂದ್ರೆ ನಾವು ಪುಣ್ಯ ಮಾಡಿರ್ಬೇಕು. ಅಪ್ಪ ಆರಾಮ
ಇವತ್ತು ಯಾವ ಮುಖ ನೋಡಿ ಅದ್ನು ಮಿರರಲ್ಲಿ ನಂದೇ ಮುಖ ನೋಡಿ ಎದ್ದಿರ್ತೀನಿ.
ಹೋದ್ರು ಮೇಡಮ್, ಹುಷಾರಾಗಿ ಹೋಗಿ.